ಹುಟ್ಟಿದ ಏನೇ ಸದ್ದುಗಳಿದ್ರೂ ಅದು ಪ್ರಕೃತಿ ಸಹಜವಾದದ್ರಿಂದ ಮಾರಕ ಅಲ್ಲ. ಅಂತಹ ಧನಿ ದನಿಗಳಿಗೆ ಕಿವಿಯಾಗ್ತಾ ರಾಮ ಲಕ್ಷ್ಮಣ ಸೀತೆ ಮೂರು ಜನರು ಕೂಡ ಸಂತೋಷವನ್ನು ಅನುಭವಿಸ್ತಾ ಮುಂದೆ ಸಾಕ್ತಾ ಇದ್ದಾರೆ. ಅಷ್ಟೊತ್ತಿಗೆ ಅಗಸ್ತ್ಯರ ಆಶ್ರಮ ಅವರಿಗೆ ಎದುರಿಗೆ ಕಾಣಿಸಿತು. ಲಕ್ಷ್ಮಣನ ಕುರಿತು ರಾಮಚಂದ್ರ ಮಾತಾಡುತ್ತಾನೆ. ಅಗಸ್ತ್ಯ ಇತಿ ವಿಖ್ಯಾತೋ ಲೋಕೇ ಸ್ವೇನೈವ ಕರ್ಮಣ ಆಶ್ರಮೋ ದೃಶ್ಯತೆ ತಸ್ಯ ಪರಿಶ್ರಾಂತ ಶ್ರಮಾಪಹ. ನಮಗೆ ನಾನಾಗಲೇ ಕತೆ ಹೇಳಿದ ಹಾಗೆ ಲೋಕದಲ್ಲಿ ತನ್ನ ಕ್ರಿಯೆಯಿಂದಲೇ ಕೆಲವರು ಇಂಥವರ ಮಗ ಅಂತ ಪ್ರಸಿದ್ಧಿಗೆ ಬರ್ತಾರೆ, ಇಂಥ ಕುಲದವರು ಅಂತ ಪ್ರಸಿದ್ಧಿಗೆ ಬರ್ತಾರೆ. ಅವರು ಆ ಕುಲದವರು ಅಲ್ಲದೇ ಇದ್ದರೂ ಸರ್ನೇಮ್ ಒಂದು ಹಾಕಿಸಿಕೊಂಡು ಬೆಳೆಯೋರು ಬೇಕಾದಷ್ಟು ಜನ ಅಧ್ಯಕ್ಷ ಸ್ಥಾನದಲ್ಲಿ ನಾವೇ ಇರಲಿಕ್ಕೆ ಯೋಗ್ಯರು ಅಂತ ಮಾತಾಡೋರು ಇರ್ತಾರೆ. ಆದರೆ ಸಹಜವಾಗಿ ತಮ್ಮ ಕ್ರಿಯೆಯಿಂದ, ಕರ್ತವ್ಯದಿಂದ, ಕರ್ಮದಿಂದ ಬೆಳೆದವರು ಲೋಕೇ ಸ್ವೇನೈವ ಕರ್ಮಣ, ತನ್ನ ಸಹಜ ಕರ್ತವ್ಯದಿಂದಲೇ ಲೋಕದಲ್ಲಿ ಕಾರ್ಯ ಮಾಡಿ ಪ್ರಸಿದ್ಧಿಗೆ ಬಂದವರು ಅಗಸ್ತ್ಯರು. ಕೆಲಸ ಮಾಡಿ, ಅದು ಸಹಜವಾದ ಕೆಲಸ ಮತ್ತು ಅವರಿಗೆ ಹೊಂದಿರುವ ಕೆಲಸ ಮತ್ತು ಅದು ಲೋಕಕ್ಕೆ ಉಪಕಾರ ಇರಬೇಕು. ಕೆಲವೊಮ್ಮೆ ಕೆಲಸ ನಮಗೆ ಮಾಡೋದ್ರಿಂದ ನಮ್ಮ ವೈಯಕ್ತಿಕ ಖುಷಿಗೋಸ್ಕರ ಮಾಡೋದನ್ನು ತುಂಬ ದೊಡ್ಡ ಅದೂ ಒಂದು ಕಾರ್ಯವೇ. ಈಗ ಕೃಷಿಕ ತನ್ನ ಪಾಡಿಗೆ ತಾನು ಕೃಷಿ ಮಾಡ್ತಾ ಇದ್ರು ಅದರಿಂದ ಉಪಕಾರ ಅವನಿಗೆ ಬೆಳೆ ಆಗೋದು ಅಂತ ಅಷ್ಟೇ ಇದ್ರೂ ಕೂಡ ಅದರಿಂದ ಬಹಳಷ್ಟು ಪರಿಸರಕ್ಕೆ ಅನುಕೂಲ ಇದ್ದೇ ಇದೆ. ಯಾಕೆಂದರೆ ಉಪದ್ರವ ಇಲ್ಲ ಅನ್ನೋದೇ ಉಪಕಾರ ಎಷ್ಟೋ ಸಲ.